ನೋಡಿ ಫ್ರೆಂಡ್ಸ್, ಓಂ ಶಕ್ತಿ ಮಾಲೆಯನ್ನು ಹಾಕ್ಬೇಕು, ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತಿಳ್ಕೊಂಡಿರೋರು ಅಕಸ್ಮಾತ್ ಪೀರಿಯಡ್ ಆದರೆ ಮತ್ತೆ ಡೇಟ್ ಆಗಿದ್ರೆ ಗನ ಹಾಕ್ಬೇಕೋ ಬೇಡ ಅಂತ ತುಂಬ ಜನ ಹೆಣ್ಮಕ್ಳು ಅನ್ಕೊಂತಾರೆ. ಆದರೆ ಓಂ ಶಕ್ತಿ ದೇವಸ್ಥಾನಕ್ಕೆ ನಾವು ಡೇಟ್ ಆಗಿದ್ರು ಪೀರಿಯಡ್ ಆಗಿದ್ರು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಪೂಜೆಯನ್ನು ಮಾಡಿಸ್ಕೊ ಬರ್ಬೋದು. ಆ ಓಂ ಶಕ್ತಿ ತಾಯಿ ದೇವಸ್ಥಾನಕ್ಕೆ ಹೋಗೋರು ಇದೆಲ್ಲ ಲೆಕ್ಕನೇ ಇಲ್ಲ ಫ್ರೆಂಡ್ಸ್. ಎಲ್ಲರೂ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರ್ಬೋದು. ಆದರೆ ದೇವಸ್ಥಾನದಲ್ಲಿ ಆಗಿದ್ರು ಹೋಗ್ಬೋದು, ಮತ್ತೆ ಮನೇಲಿ ಆಗಿದ್ರು ಆ ದೇವಸ್ಥಾನಕ್ಕೆ ಹೋಗ್ಬೋದು. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಆ ಶಕ್ತಿ ತಾಯಿಗೆ ಎಲ್ಲ ಒಂದೇ ಹೆಣ್ಮಕ್ಳು ಅಂದ್ರೆ ಆ ತಾಯಿ ಎಲ್ಲರನ್ನು ಬರ್ಮಾಡ್ಕೊಳ್ತಾಳೆ. ಆದ್ರೆ ಎಷ್ಟೋ ಜನ ಹೆಣ್ಮಕ್ಳು ಕಮೆಂಟಲ್ಲಿ ಕಳ್ಸಿರ್ತೀರಾ, ನಾವು ಈ ಥರ ಹೋಗ್ಬೇಕೋ ಬೇಡ ಅಂತೇಳಿ ಹೇಳಿರ್ತೀರ. ಆದರೆ ಅದು ಮುಟ್ಟಾದ್ಮೇಲೆ ಹೋಗೋದು ಅದೇನು ಲೆಕ್ಕಕ್ಕಿಲ್ಲ ಫ್ರೆಂಡ್. ದೇವಸ್ಥಾನಕ್ಕೆ ಹೋಗಿ, ಆದರೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಾರ್ದು. ಆದರೆ ಓಂ ಶಕ್ತಿ ತಾಯಿ ದೇವಸ್ಥಾನಕ್ಕೆ ಇಡುಮೂರ್ತೂರಿಗೆ ಹೋಗಿ ಪೂಜೆಗಳನ್ನು ಮಾಡಿಸ್ಕೊ ಬರ್ಬೋದು. ಈ ಥರ ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಂಗಿಲ್ಲ. ಆದರೆ ಓಂ ಶಕ್ತಿ ತಾಯಿ ದೇವಸ್ಥಾನಕ್ಕೆ ಮಾತ್ರ ಹೋಗಿ ಪೂಜೆಗಳನ್ನು ಮಾಡಿಸ್ಕೊ ಬರ್ಬೋದು ಫ್ರೆಂಡ್. ಆದರೆ ಏನು ತೊಂದರೆ ಆಗೋದಿಲ್ಲ. ಆ ತಾಯಿಗೆ ನಾವು ಪೀರಿಯಡ್ ಆಗಿರೋ ಟೈಮಲ್ಲಾಗಿರಲಿ, ಇಲ್ಲ ಮನೇಲಾಗಿದ್ರು, ಇಲ್ಲ ಮಾಲೆ ಹಾಕಿದ್ರೂ ನಾವು ಹೋಗ್ಬಿಟ್ಟು ಪೂಜೆಗಳನ್ನು ಮಾಡಿಸ್ಕೊಬರೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿರೋದೇನಾದ್ರು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.